ಅಲ್ಲ ಮಿತ್ತು ಮಿತ್ತು.
ನಿಪುಣ ನಿಧಿಯೆಂದು ನಿನ್ನ ಸೇವಿಸೆ ಬಂದು
ರಾಮ, ಬಂಧಿಸಿಕೊಂಡಿದ್ದೇನೆ.
ಹ್ಮ್ ಶುಭವಾಗಲಿ.
ನನ್ನ ಪರಿಚಯವಾಯಿತು ನಿಮಗೆ.
ಖಂಡಿತಿಲ್ಲ.
ಅತಿ ಕುಲವತಿ ನಾನು, ಬ್ರಾಹ್ಮಣ ಕನ್ಯೆ.
ಹೌದೇ? ಹ್ಮ್
ಇಲ್ಲಿಗೆ ಬರುವುದಕ್ಕೆ ಬಲವಾದ ಕಾರಣ ಇದೆ.
ಯಾಕಂತ ಹೇಳಬಹುದೇ?
ಬ್ರಾಹ್ಮಣ ಕನ್ಯೆಯಾದರೂ ನಾನು ಅನಾಥೆಯಾದೆ.
ಹ್ಮ್ ಅನಾಥೆ?
ಹ್ಮ್
ನಿನ್ನ ವೇಷಭೂಷಣವನ್ನು ಕಾಣುವಾಗ ಯಾರು ಅನಾಥೆ ಅಂತ ಹೇಳುವುದಿಲ್ಲ.
ಹೇಳುವುದಿಲ್ಲ, ಕಾರಣ ಇದೆ.
ಹ್ಮ್ ಯಾವುದು?
ಅನಾಥೆಯಾದರೂ ಊರಿನ ಪ್ರಮುಖರೆಲ್ಲರೂ ಸಾಕಿ ಬೆಳೆಸಿದವರಿದ್ದಾರೆ.
ಹ್ಮ್ ಆಹಾ.
ಹಾಗಂತ ಹೇಳಿ ಯೌವನ ಪ್ರಾಯಕ್ಕೆ ಬಂದ ಮೇಲೆ ಮನದಲ್ಲಿ ಒಂದು ಆಸೆ.
ಹ್ಮ್ ಹ್ಮ್ ಯಾವುದು?
ಹೆಣ್ಣು ಮಕ್ಕಳಿಗೆ ಪ್ರಕೃತಿ ಸಹಜವಾದ ಆಸೆ ಇರುತ್ತದೆ, ಮದುವೆಯಾಗಬೇಕೆಂಬುದಾಗಿ.
ಹ್ಮ್ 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 ಹಾ
ಹಾಗಾಗಿ ಮದುವೆಯಾಗಬೇಕೆನ್ನುವ ಆಸೆಯಿಂದ ಅದೆಷ್ಟೋ ವರನನ್ನು ಹುಡುಕಿದೆ.
ಹೌದೇ?
ಆ ಆದರೆ ಒಬ್ಬನೇ ಒಬ್ಬ ವರ ಸಿಗಲಿಲ್ಲ.
ಹ್ಮ್ ಹ್ಮ್ ನಿನ್ನ ರೂಪ
ನನ್ನ ರೂಪಕ್ಕೆ ತಕ್ಕುದಾದ ಒಬ್ಬನೇ ಒಬ್ಬ ವರ ಸಿಗಲಿಲ್ಲ.
ಹಾಗಿದ್ರೆ ಏನು ತೀರ್ಮಾನವನ್ನು ಮಾಡಿದೆ?
ಇನ್ನು ಬ್ರಹ್ಮದೇವ ನನ್ನ ಹಣೆಯಲ್ಲಿ ಇದೆಲ್ಲ ಬರೆದು ಬಿಟ್ಟನಲ್ಲ, ಮತ್ ಕಟ್ಟ ಕಡೆಗೆ ಮದುವೆಯೂ ಇಲ್ಲ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಹಾಗಾದರೆ ಬದುಕೇನು ಪ್ರಯೋಜನ ಎಂಬುದಾಗಿ ಯೋಚಿಸಿದಂತ ನಾನು ಕಾಡಿಗೆ ಬಂದೆ ಸಾಯುವುದಕ್ಕಾಗಿ.
ಕಾಡಿಗೆ ಸಾವಿರಕ್ಕೆ ಕಾಡಿಗೆ ಬಂದವಳ ನೀನು?
ಹಾ,
ಹಾ ಹಾ
ಹಾಗೆ ಕಾಡಿನಲ್ಲಿ ಬರುವ ವೇಳೆಯಲ್ಲಿ ಋಷಿಮುನಿಗಳೆಲ್ಲರೂ ನಿನ್ನ ಬಗ್ಗೆ ಮಾತನಾಡುತ್ತಾ ಇದ್ದಾರೆ.
ಹ್ಮ್ ಯಾವುದು?
ಹೇಗೆ ಅಯೋಧ್ಯೆ ಅಧಿಪತಿಯಾದ ದಶರಥ ಮಹಾರಾಜನ ಮಗನಂತೆ ರಾಮ ಎಂಬುದಾಗಿ ದೇಹಿ ಎಂದು ಬಂದವರಿಗೆ ನಾಸ್ತಿ ಎಂದು ಹೇಳುವವರಲ್ಲವಂತೆ, ನಿಮ್ಮದು ಕೊಟ್ಟ ಕೈಯಂತೆ.
ಹ್ಮ್ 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 ಆಹಾ. ನನ್ನ ಕೈ ಯಾರು ಹೇಳಿದ್ದ ಹಾಗೆ?
ಆ ಹಾಗಲ್ಲ, ಕೊಟ್ಟಂತಹ ಕೈ ಕೊಡುಗೈ ದಾನಿ ಎಂಬುದಾಗಿ ಹೇಳುತ್ತಾ ಇದ್ದಾರೆ.
ಮತ್ತೆ ಹೇಗೆ? ಓ, ಆ ರೀತಿ. ಹ್ಮ್ ಹ್ಮ್
ಹೌದು, ಹಾಗಾದರೆ ರಾಮನನ್ನು ನೋಡಬೇಕೆನ್ನುವ ಆಸೆ ಹೆಚ್ಚಾಯಿತು.
ಹ್ಮ್ ಆಹಾ.
ಇನ್ನೊಂದು ದಾರಿಯಲ್ಲಿ ಬರುವಾಗ ಇನ್ನೊಬ್ಬ ಋಷಿಮುನಿ ಹೇಳುವಂತಹ ಮಾತು, ರಾಮನ ನಾಮಸ್ಮರಣೆಯನ್ನು ಮಾಡಿದಲ್ಲಿ ಮಾಡಿದಂತಹ ಪಾಪ ಕ್ಲೇಶಗಳೆಲ್ಲವೂ ನಾಶವಾಗಿ ಹೋಗುತ್ತದೆ ಅಂತೆ.
ಹ್ಮ್ ಯಾವುದು? ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ರಾಮನನ್ನು ನೋಡಬೇಕು ಎನ್ನುವ ಆಸೆ ಹೆಚ್ಚಾಯಿತು.
ಆಹಾ.
ಅದಕ್ಕಾಗಿ ರಾಮನಾಮಸ್ಮರಣೆಯನ್ನು ಮಾಡುತ್ತಾ ಬಂದವಳು ರಾಮ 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 ಎನ್ನುತ್ತಾ ಬಂದು ನೋಡುತ್ತೇನೆ.
ಹ್ಮ್ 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 ಅಂದ್ರೆ ಮತ್ತೆ ಹೇಗೆ?
ಎಂತ ನೋಡುದು? ಹಾಗಲ್ಲ, ಅವರು ಹೇಳಿದಂತ ಎಲ್ಲ ಹೋಲಿಕೆ ನಿನ್ನಲ್ಲಿ ಎದ್ದು ಕಾಣುತ್ತಾ ಉಂಟು.
ಋಷಿಮುನಿಗಳು ಸುಳ್ಳು ಹೇಳುವುದಿಲ್ಲ.
ಇಲ್ಲ, ಅಜಾನುಬಾಹುವಾಗಿದ್ದೀಯಾ, ವೀರತೆ ಎದ್ದು ಕಾಣುತ್ತಾ ಉಂಟು.
ಹ್ಮ್ ಹ್ಮ್ ಆಹಾ. ಹ್ಮ್
ಕ್ಷತ್ರಿಯ ನೀನು ಹೌದೇ ಹೌದು.
ಹ್ಮ್.
ಆದ್ದರಿಂದ ರಾಮ, ಈಗ ಮುಟ್ಟುವಲ್ಲಿಗೆ ಬಂದು ಮುಟ್ಟಿದ್ದೇನೆ ಎಂಬುದಾಗಿ ಯೋಚಿಸುತ್ತಾ ಇದ್ದೇನೆ, ಭಾವಿಸುತ್ತಾ ಇದ್ದೇನೆ, ಸಂತೋಷ ಪಡುತ್ತಾ ಇದ್ದೇನೆ.
ಯಾವುದು? ಹ್ಮ್ ಸರಿ.
ಮನ್ಮಥನ ಹಾಗೇ ನೀನು ಕಾಣುತ್ತಾ ಇದ್ದೀಯ.
ಹ್ಮ್ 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 ಹೇಗೆ?
ಅಷ್ಟೇ ಅಲ್ಲ, ನನ್ನನ್ನು ಕೆಲವರು ಹೇಳುವುದು ಹೇಗೆ?
ಹ್ಮ್
ಅಕೊರತಿ ಅಕೊರತಿ ಹಾ, ನಾನು ಎಣಿಸಿದೆ ನಾನು ಕೊರತಿಯಾಗಿ ಕಾಣುತ್ತೇನಾ?
ಹ್ಮ್ ಕೊರತಿ. ಇಷ್ಟು ಚಂದದವಳನ್ನು ಹೇಳ್ತಾರಲ್ಲ. ಹಾ ಆಹಾ ಹ್ಮ್ ಹ್ಮ್ ಹಾ ಹ್ಮ್ ಹಾ ಮತ್ತೆ ಹೇಗೆ?
ಇಲ್ಲವಲ್ಲ. ಹಾಗೆಯೇ ಮತ್ತೆ ಗೊತ್ತಾಯ್ತು ಯಾಕೆ ನೀವು ಹೀಗೆ ಹೇಳಿದ್ದು ಎಂಬುದಾಗಿ. ಹಾಗಲ್ಲ ಹೇಳಿದ್ದು, ಅಕೋ ರತಿ ಬಂದಳು
ಆ ಅಗೋ ರತಿ ಬಂದಳು.
ಹಾ ಎಂಬುದಾಗಿ.
ಹ್ಮ್ ಆಹಾ ಹ್ಮ್ ಆ
ನೀನು ಮನ್ಮಥ, ನಾನು ರತಿ, ಹಾಗೆ ಜೋಡಿ ಹೇಗಿರ್ಬೋದು ನೋಡು.
ಆಹಾ ಹಾ ಹ್ಮ್ ಯಾವುದು?
ಅದಕ್ಕಾಗಿ ಕೇಳುತ್ತಾ ಇದ್ದೇನೆ, ನದಿಯು ಸಾಗರವನ್ನು ಸೇರುವ ಹಾಗೆ ನೀನು ನನ್ನನ್ನು ಮದುವೆ ಆಗುತ್ತೀಯ?
ಹ್ಮ್ ನಿನ್ನನ್ನು? ಓ ಮದನ ಪಟ್ಟದ ರಾಣಿ, ನೀನು
ಮೊದಲೇ ಬಂದುದಿಲ್ಲ ಎದುರೇ ಬಂದವಳು ಮದುವೆ
ಅಲ್ಲ
ಒಂದು ಚೂರಿ ಎರಡು ರೇಳು ಒಂದು ಪೇಳು ಒಂದು
ಒಂದುದೇ ಹೇಳುವೆ.
ಕೇಳು.
ಓ ಮದನನ ಪಟ್ಟದ ರಾಣಿಯಾಗಿರುವ ಚೆಲುವೆ, ದೂರ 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 ದೂರ.
ರಾಮ, ದೂರವಾ?
ಹೆಣ್ಮಕ್ಕಳು ಮಾತನಾಡುವಾಗ ಸ್ವಲ್ಪ ಅಂತರದಲ್ಲಿ ಮಾತನಾಡಬೇಕು.
ನೀನು ರತಿ ಹಾಗೆ ಹೇಳಿದ್ದಲ್ಲ, ಮತ್ತು ಕೇಳುವ ಮತ್ತು ಕೇಳುವಂತ ಆಗುದು.
ಹಾ, ರತಿದೇವಿಯ ಹಾಗೆ
ಹಾಗೆ ವಾ. ಹ್ಮ್, ತೊಂದರೆ ಇಲ್ಲ ಕೇಳು.
ನನ್ನನ್ನು ಮನ್ಮಥ ಅಂತ ಹೇಳಿದೆಯಲ್ಲ, ಹಾಗಾದ್ರೆ ನಿನ್ನ ಜೋಡಿ ಸರಿಯಾಗುವುದಕ್ಕೆ ಸಾಧ್ಯವಿಲ್ಲ.
ಹಾ, ಯಾಕೆ?
ಮನ್ಮಥನಿಗೆ ಜೋಡಿ ಆಗ್ಬೇಕಾದ್ರೆ ರತಿಯೇ ಆಗ್ಬೇಕಲ್ವಾ?
ಹೌದು, ನೀನು ಮನ್ಮತ್ ಮನ್ಮಥನ ಹಾಗೆ.
ನಾನ್ ಮನ್ಮಥನ ಮನ್ಮಥ ಹಾಗೆ.
ಹಾ, ನಾನು ರತಿಯೇ ಹಾಗೆ.
ಹೌದಾ?
ಹ್ಮ್, ಆ
ನೀನು ಹೇಳಿದ ಹೌದು, ನಿನ್ನ ಮಾತನ್ನು ಒಪ್ಪಿಕೊಳ್ಳೋಣ. ಆದ್ರೆ ಬಂದದ್ದು ಸ್ವಲ್ಪ ತಡವಾಗಿ ಹೋಯ್ತಲ್ವೇ?
ತಡ ಆಯ್ತಾ?
ಹ್ಮ್
ಯಾಕೆ?
ಅಂದ್ರೆ ನನ್ನ ಜೀವನಕ್ಕೆ ಬಂದದ್ದು ಬಹಳ ತಡವಾಗಿ ಹೋಯಿತು.
ನನಗೆ ಅರ್ಥ ಆಗುದಿಲ್ಲ, ಸ್ವಲ್ಪ ಬಿಡಿಸಿ ಹೇಳಿದ್ರೆ ಸರಿ ಅರ್ಥ ಆಗ್ತದೆ.
ಅರ್ಥ ಆಗ್ಲಿಲ್ವಾ? ನೀನು ಬರುವುದಕ್ಕಿಂತ ಮುಂಚೆ ಸೀತೆ ಎಂಬವಳನ್ನು ನಾನು ವರಿಸಿದ್ದೇನೆ.
ಆ, ಮದುವೆ ಆಗಿದೆಯಾ ನಿನಗೆ?
ಚೆನ್ನಾಗಿ ಕಾಣುದಿಲ್ವಾ?
ಮದುವೆ ಆದವರ ಹಾಗೆ ಗೊತ್ತೇ ಆಗುದಿಲ್ಲ.
ಗೊತ್ತೇ ಆಗುದಿಲ್ವಾ?
ಯಾಕೆ ಗೊತ್ತಾ?
ಹ್ಮ್ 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 ಹ್ಮ್
ಮದುವೆ ಆದ ಕೂಡಲೇ ಹೇಳ್ತಾಳೆ ಹೆಂಡತಿ, ರೀ ಸೀರೆ ತನ್ನಿ. ಮಕ್ಕಳಾದ್ಮೇಲೆ ಮಕ್ಕಳು ಹೇಳುದು ಮಕ್ಕಳಿಗೆ ಬಟ್ಟೆ ಬರೆ ತನ್ನಿ ಎಂಬುದಾಗಿ.
ಹ್ಮ್ ಹಾ ಹ್ಮ್ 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 ಹ್ಮ್
ಆವಾಗ ಮದುವೆ ಆದಂತ ಮನುಷ್ಯನಿಗೆ ಯಾಕೆ ಮದುವೆ ಆದೆನೋ ಅಂತ ಆಗ್ತದೆ.
ಹ್ಮ್ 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 ಹಾ ಹಾ ಹಾ.
ಆಗ ಮುಖದಲ್ಲಿ ನೆರಿಗೆ ಬೀಳಿಕ್ಕೆ ಶುರು ಆಗ್ತದೆ.
ನಿನ್ನ ಮಾತನ್ನೆಲ್ಲ ಕೇಳುವಾಗ ಒಂದು ನಾಲ್ಕು ಮದುವೆ, ಒಂದು ಎಂಟು ಮಕ್ಕಳೇ ಹೆಚ್ಚಾಗಿ ಕಾಣ್ತದೆ.
ಅಲ್ಲ,
ಅಂದ್ರೆ ಅಷ್ಟು ಸರಿಯಾಗಿ ಹೇಳ್ತೀಯಲ್ಲ ನೀನು, ಮತ್ತೆ ಹೇಗೆ?
ಹಾಗಲ್ಲ, ಲೋಕ ಅನುಭವ. ನಾನು ಕೇಳಿದ್ದು ಲೋಕ ಅನುಭವ, ಸ್ವಂತ ಅನುಭವ ಅಲ್ಲ.
ಆ ಲೋಕ ಸ್ವಂತ ಅನುಭವ ಅಲ್ಲ.
ನನಗೆ ಮದುವೆ ಆಗಿ ನನಗೆ ಹದಿನಾರು ಆದದ್ದು, ಆ ಇಷ್ಟದಷ್ಟೇ ಹದಿನಾರು ನನಗೆ.
ಆಹಾ ಆ ಕಾಲಿಟ್ಟದಷ್ಟೇ. ಆಹಾ ಅಲ್ಲ, ಸೀತೆ ಎಂಬವಳ ನಾನು ವರಿಸಿದ್ದೇನೆ.
ಹಾ
ಒಂದು ಚೂರಿಗೆ ಎರಡು ಒರೆವು ಹೊಂದುವುದೇ ಪೇಳು.
ಹಾ,
ಒಂದು ಚೂರಿಗೆ ಎರಡು ಕೈ ಕೈ ಚೀಲಗಳು, ಅದು ಉಂಟಾ?
ಈಗ ಹೌದೌದು, ಹ್ಮ್, ಇಡ್ಲಿ ಎಂಬುದಾಗಿ ಅಗತ್ಯ ಇರ್ತದೆ.
ಹ್ಮ್ ಹ್ಮ್
ಅದಕ್ಕೆ ಅದರಲ್ಲೊಮ್ಮೆ ಇಡುದು, ಇದರಲ್ಲೊಮ್ಮೆ ಇಡುದು, ಎರಡೆರಡು ಇದ್ರೆ ಏನಂತೆ ಹೆಚ್ಚಾಗ್ತದ?
ಹೆಚ್ಚಾಗುವುದಕ್ಕೆ ಸಾಧ್ಯವಿಲ್ಲ.
ಹಾ,
ಅಂತಹ ಚೂರಿ ಕೂಡ ಇರ್ಬೇಕಲ್ವ ನಮ್ಮಲ್ಲಿ.
ನನಗೆ ಅರ್ಥ ಆಗ್ಲಿಲ್ಲ, ಮುಂದೆ ಹೋಗು.
ಅಂದ್ರೆ ನಾನು ನಾನು ಏಕ ಪತ್ನಿ ವೃತಸ್ಥನೂ ಹೌದು.
ಹಾ, ಏಕೆ ನಿನಗೆ ಪತ್ನಿ?
ನನಗೆ ಬೇಕಂತಲೇ ಪತ್ನಿ ಇರುವುದು.
ಅರ್ಥ ಆಗ್ಲಿಲ್ಲ. ಹಾ,
ಅಂದ್ರೆ ನಾನು ಒಬ್ಬಳನ್ನೇ ನಾನು ವರಿಸುವುದು.
ಒಬ್ಬಳನ್ನೇ ವರಿಸಿ ಅವಳೊಂದಿಗೆ ಜೀವನವನ್ನು ಸಾಗಿಸಿ ಅವಳೊಂದಿಗೆ ಅಲ್ಲ.
ಹಾ ಹ್ಮ್ ಜೀವನ ಪರ್ಯಂತರವಾಗಿರುವಂತಹ ವೃತ.
ರಾಮ, ನಿನ್ನಲ್ಲಿಗೆ ಬಂದಲ್ಲಿ, ಕ್ಷತ್ರಿಯರು ಬಂದಲ್ಲಿ, ಯಾರೇ ಬಂದರೂ ಕೂಡ ದೇಹಿ ಎಂದು ಬಂದವರಿಗೆ ನಾಸ್ತಿ ಎಂದು ಹೇಳುವವರಲ್ಲಂತೆ.
ಹಾ ಹ್ಮ್ ಹ್ಮ್ ಖಂಡಿತವಾಗಿಲ್ಲ.
ಹಾಗಾದರೆ ನನ್ನನ್ನು ನಿರಾಸೆಗೊಳಿಸಿ ಬರಿಗೈಲಿ ಕಳಿಸುತ್ತೀಯಾ?
ಹಾಗಂತ ನೀನು ಯೋಚನೆ ಮಾಡಲೇಬಾರ್ದು.
ಆ
ಈಗ ನಿನಗೊಂದು ದಾರಿಯನ್ನು ನಾನು ಸೂಚಿಸ್ತೇನೆ.
ಏನು ಅನ್ನ ಹಾಕಲಾಗದಿದ್ದರೂ ಅನ್ನ ಹಾಕುವ ಮನೆಯನ್ನಾದ್ರೂ ತೋರಿಸ್ಬೇಕಂತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಲ್ಲ ಅಲ್ಲಿ ಉಂಟು, ನಿಮ್ಗೆ ಬೇಕಾದ್ರೆ ಅಲ್ಲಿ ಹೋಗಿ ವ್ಯವಸ್ಥೆ, ಪರ್ಯಾಯ ವ್ಯವಸ್ಥೆ.
ಹ್ಮ್ ಹ್ಮ್ ಹಾ, ಅನ್ನ ಹಾಕುವ ಮನೆ ತೋರಿಸಿದ್ರು ಕೂಡ ನಿನಗೆ ಅದರ ಸಮಸ್ಯೆ ಇಲ್ಲ.
ಹಾ ಹಾ
ಅನ್ನ ಹಾಕುವವರು ಬೇಕಾದ್ರೆ ಇಲ್ಲಿಗೆ ಬರ್ತಾರೆ.
ಹೌದಾ? ಅಷ್ಟೊಂದು
ಅಷ್ಟೊಂದು ನಿನ್ನನ್ನು ಕಾಣುವಾಗಲೇ ಹೊರತಾಗ್ತದೆ ಇವಳಿಗೆ ಅನ್ನ ಕೊಡುವ ಅಂತ.
ಹೌದಾ? ಹ್ಮ್ ಹ್ಮ್ ಆ
ಹಾಗಂತ ಈ ಸಂದರ್ಭದಲ್ಲಿ ನನ್ನನ್ನು ನೀನು ಚಂದಂತ ಭಾವಿಸಿಕೊಂಡದ್ದು ಹೌದಾ?
ನೀನೇ ಚಂದ, ಇಲ್ಲಿ ಯಾರು ಇರ್ಲಿಕ್ಕಿಲ್ಲಪ್ಪ ನಿನಗಿಂತ.
ನನಗಿಂತ ನೂರು ಮಾಡಿ ಚೆಲುವ ನನ್ನ ತಮ್ಮ ಲಕ್ಷ್ಮಣನಿದ್ದಾನೆ.
ನಿನಗಿಂತ ನೂರು ಮಾಡಿದ ತಲೆ ತಿರುಗ್ತಾ ಉಂಟಂತ ಇನ್ನು ಚಂದದವರಿದ್ದಾರ?
ಹಾ ಹೌದಾ? ಆ ಅದಕ್ಕೆ ಹೇಳುದು ಲೋಕ ಲೋಕಜ್ಞಾನ ಬೇಕಂತ.
ಹೌದಾ?
ಹಾಗೆ ಹೇಳಿದೆ ಲೋಕ ಅನುಭವ, ಇದು ಕೂಡ ಅನುಭವ ಬೇಕು.
ಹೌದಾ?
ಆ ನನಗಿಂತ ನೂರು ಮಡಿ, ಒಂದು ಮಡಿ ಅಲ್ಲ, ನೂರು ಮಡಿ ಚೆಲುವ ತಮ್ಮ ಲಕ್ಷ್ಮಣನಿದ್ದಾನೆ.
ನಿನಗಿಂತ ಒಬ್ಬ ಹಾ, ಅಯ್ಯೋ ದೇವರೇ. ಹಾ ಹಾ,
ಇಲ್ಲೇ ಪರ್ಣಕುಟೀರದಲ್ಲಿದ್ದಾನೆ, ಮಸೆಯುತ್ತಾ ಇದ್ದಾನೆ ಖಡ್ಗವನ್ನು.
ಹೌದಾ? ಬಿಳಿ ಬಿಳಿ ಬಿಳಿಯವ ಅವನೇನ?
ಆ ಆ ಅವನೇ.
ಅವನೇ ಆದೀತು.
ಆ ಆತನ ಬಳಿಗೆ ಹೋಗಿ.
ಹಾ, ಅಲ್ಲ, ನಾನು ಎನಿಸಿದೆ ನೀನು ಕಪ್ಪು ಕಪ್ಪು, ನೀನು ಆಗ್ಲಿಕ್ಕಿಲ್ಲ.
ಆ ಯಾವುದು? ಹ್ಮ್
ನಾನು ಎನಿಸಿದೆ ನೀನು ಆಗ್ಲಿಕ್ಕಿಲ್ಲ, ನನಗೆ ನನ್ನ ಜೋಡಿ ಅಲ್ಲ ನೀನು.
ಹಾ, ಮತ್ತೆ ಬಿಳಿಯವರು ಬೇಕು.
ಹಾಗಲ್ಲ, ಯಾರು ಸಿಗದಾಗ ನೀನಾಗಬಹುದು, ನೀನಾಗ್ಬೋದು.
ಮತ್ತೆ ಹಾ ಆ ಯಾರು ಸಿಗದಾಗ ಆಗ್ತದೆ.
ಈಗ ಬಿಳಿಯವ ಸಿಗುವಾಗ ಕಪ್ಪಿನವ ಯಾಕೆ?
ಹ್ಮ್
ಹಾ, ಅದೇ.
ಆ ಹಾಗೆ ಹಾಗೆ.
ಆದ್ದರಿಂದ ನಾನು ಏ ಇವಳ ಹೆಸರು ಸೀತೆ ಅಲ್ಲ ನೋಡು, ನಾವಿಬ್ಬರು ಮದುವೆಯಾಗಿ ಬರ್ತೇವೆ.
ಹ್ಮ್ ಹ್ಮ್ ಹಾ ಹ್ಮ್
ಬರುವಾಗ ನೀನು ಆರತಿ ಮಾಡ್ಲಿಕ್ಕೆ ತಯಾರಾಗಿರು.
ಯಾವುದು ಮಂಗಳಾರತಿ ಆಗ್ಬೋದಾ?
ಯಾಕೆ ಮಂಗಳಾರತಿ ಅಲ್ಲ, ಆರತಿ.
ಹಾ ಅದೇ
ಮದುಮಗಳು ಬರುವಾಗ ಯಾರಾದ್ರು
ಅಲ್ಲ, ನೀವು ವಿಶೇಷವಾದಂತಹ ಜೋಡಿ ಅಲ್ವೇ?
ಹ್ಮ್
ಆರತಿಗಿಂತ ದೊಡ್ಡದೇ ಆರತಿ ಮಾಡುವ ಮಂಗಳಾರತಿ.
ಬಾವಾ, ನೀವು ಸ್ವಲ್ಪ ದೂರ ನಿಲ್ಲಿ, ಇನ್ನು ಭಾವನನ್ನು ಮುಟ್ಟಬಾರ್ದು ನಾನು.
ಅಲ್ಲ, ಇಲ್ಲದ್ದು ಕೂಡ ಮುಟ್ಟಬಾರ್ದು ಅಲ್ಲ. ಭಾವ ಅಂತ ಹೇಳುವಾಗ ಭಾವನೆ ಯಾವ ಕಾರಣಕ್ಕೂ ಬದಲಾಗ ಬದಲಾವಣೆ ಆಗ್ಬಾರ್ದು.
ಹ್ಮ್ ಆದ ಬಾಬಾ, ನಾನು ಹೋಗಿ ಬರ್ತೇನೆ.
ಹ್ಮ್ ಹ್ಮ್ ಆಯ್ತಾಯ್ತಾಯ್ತು.
ಗಂಡ ಹೆಂಡತಿ ಒಂದಾಗಿ ಬರುವಾಗ ನೀವು ನಮ್ಮನ್ನು ಆದರಿಸಬೇಕು, ಸ್ವಾಗತಿಸಬೇಕು.
ಹ್ಮ್ ಹ್ಮ್ ಹಾ ಹಾ ಮತ್ತೆ ಹೂವಿನ ಹಾರ
ಬರ್ತೇನೆ. ಯಾಕೆ ಅದು ಆಗ್ಲೇ ಮದುವೆ ಆಗುವಾಗ್ಲೇ ಹಾರ ಹಾಕಿರ್ತಾರೆ.
ಅಲ್ಲ, ನಮ್ಮದೊಂದು ಸಂಪ್ರದಾಯ ಬಿಡ್ಲಿಕ್ಕೆ ಆಗ್ತದ?
ನೀವು ಒಗ್ಗಟ್ಟಾಕಿ ಮಾತಾಡಬಾರ್ದು.
ನಾವು ಬದ್ ಪದಗತಿಯಲ್ಲಿ ನಡೆಯುವವರು, ಗಜಪತಿ ನ್ಯಾಯ ಅಲ್ಲ.
ಹಾ ಹಾ, ಹೌದಾ?
ನಮ್ದು ಪದ ಪದ್ಧತಿಯನ್ನು ಬಿಡ್ಲಿಕ್ಕಿಲ್ಲ ನಾವು. ಹಾಗಾಗಿ ನನ್ನ ತಮ್ಮನ ಬಳಿಗೆ ಹೋಗಿ ಮಾತನಾಡಿದ್ರೆ ನಿನ್ನ ಆಸೆಯನ್ನು ಪೂರೈಸಿಯನು.
ಹಾ ಹಾ, ಸಂತೋಷವಾಯಿತು.
ಕೆಳಗೋಪಿ ರಂಗನಾಥನ ರಂಗವಾಸವ ಗೋಪೇ.
ಅನುಗ್ರಹದಿಂದ ಅಂಬಾಭವಾನಿ ದೇವರ ಸೇವೆಯನ್ನು ಭಕ್ತಿಯಿಂದ ಮಾಡಿಸಿದ್ದೀರಿ. ನೀವು ಮಾಡಿದಂತಹ ಸೇವೆಯನ್ನು ದೇವರು ಸಂಪೂರ್ಣವಾಗಿ ಸ್ವೀಕಾರ ಮಾಡಿಕೊಂಡು ನೀವು ಹೋದಲ್ಲಿ ಬಂದಲ್ಲಿ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳಿದ್ದರೂ ದೂರ ಮಾಡಿ ಮನದ ಇಷ್ಟಾರ್ಥವನ್ನು ಈಡೇರಿಸಿಕೊಟ್ಟು ಆರೋಗ್ಯ ಭಾಗ್ಯ ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡಲೆಂಬುದಾಗಿ ನಾವೆಲ್ಲರೂ ಮಾಡುವಂತಹ ಭಕ್ತಿಪೂರ್ವಕ ಪ್ರಾರ್ಥನೆ. ಇಷ್ಟಾರ್ಥ ಸಿದ್ಧಿರಸ್ತು. ದಾದ ಪುದರ್.